ಹಾಯ್ ಗಾಯ್ಸ್, ನೋಡಿ <laughs> ಇವಾಗ ಸ್ನ್ಯಾಕ್ಸಿಗೆ ಏನಾರು ಮಾಡೋಣ ಅಂದ್ಬಿಟ್ಟು ಮಾಡ್ಕೊಡ್ತಾ ಇದ್ದೀನಿ ನನ್ನ ಮಕ್ಳಿಗೆ.
ಟಾಟಾ.
ಅದಕ್ಕೆ ಬರ್ಬೇಕಾರೆ ಕೋಸ್ ತಗೊಬಂದಿದೆ ನೋಡಿ.
ನಾ ಈರುಳ್ಳಿ ಕುಯ್ಕೋತೀನಿ.
ನೋಡಿ ಕೋಸ್ ತಗೊಬಂದಿದೆ. ಅದಕ್ಕೆ ಒಂದು ಸ್ವಲ್ಪ ಡ್ರೈ ಗೋಬಿ ಥರ ಮಾಡ್ತೀನಿ. ಅದು ಮಸಾಲೆ ಗೋಬಿ ಆದರೆ ಚೆನ್ನಾಗಿರೋದಿಲ್ಲ ಅಂತ. ನೋಡಿ ನನ್ನ ಮಗ
ಡ್ರೈ ಗೋಬಿ.
ಡ್ರೈ ಗೋಬಿ ಥರ ಮಾಡ್ಕೊಡ್ಲಮ್ಮು?
ಮಸಾಲ ಗೋಬಿ.
ಮಸಾಲೆ ಗೋಬಿಗೆ ಇದಿಲ್ಲ, ಸೋಯಾ ಸಾಸು ಒಂದು.
ಬಿಡು, ಬೇಡ.
ಡ್ರೈ ಗೋಬಿ ಥರ ಮಾಡ್ಕೊಡ್ತೀನಿ ನೋಡಿ. ನನ್ನ ಮಗಳು ಹೊಟ್ಟೆ ಹಸ್ದಂತೆ, ಅದಕ್ಕೇ ಒಂಚೂರು ಮೊಸರನ್ನ ತಿಂತಾ ಇದ್ದಾಳೆ ಮಾಡ್ಕೊಂಡು ಒಂಚೂರು ನೋಡಿ. ಅದಕ್ಕೆ ಇವಾಗ ಉತ್ತರಿಸ್ಬಿಟ್ಟು ಮಾಡ್ಕೊಡ್ತೀನಿ. ನೀವು ಓದ್ಕೊ ನೋಡಿ, ಟೆಸ್ಟ್ ಸ್ಟಾರ್ಟ್ ಆಗಿದೆ ಮತ್ತೆ ನಾಳೆಯಿಂದ.
ಅವನಿಗೆ ಮುಗ್ದಾದ್ಮೇಲೆ ನಮಗೆ.
ಇವಳಿಗೆ 6th ಅಲ್ವಾ, ಇವಳಿಗೇನು ಅಷ್ಟೊಂದು ಇರಲ್ಲ, ಇವನಿಗೆ ಮತ್ತೆ ಟೆಸ್ಟ್. ನಡಿಯಪ್ಪು ಓದ್ಕೊ ನಡಿಯಪ್ಪು.
ಅಕ್ಕಂಗೆ ನಂದು ಎಕ್ಸಾಮ್ ಮುಗ್ದಾದ್ಮೇಲೆ ಸ್ಟಾರ್ಟ್ ಆಗುತ್ತೆ.
ಹಾಂ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಒಂಚೂರು ಮಾಡ್ತಾ ಇದ್ದೀನಿ. ತರಕಾರಿ ಎಲ್ಲ ಇದೆ, ಎತ್ತಿಕ್ಬೇಕು ತರಕಾರಿಗಳ್ನ ತಂದಿದ್ದೀನಲ್ಲ, ಎತ್ತಿಕ್ತೀನಿ.
ಎತ್ತಿಕ್ಬಿಡ.
ಕೊಡಪ್ಪು ಇದೆಲ್ಲ ಮಣೆ ಇಟ್ಟಿದ್ನಲ್ಲ ಇವಾಗ ತಾನೇ.
ಮಣೆ ನನ್ ಕೇಳಿದ್ರೆ ಅಲ್ಲಿ ತೊಳೆಯೋದ್ರಲ್ಲಿಲ್ವಾ?
ಅಯ್ಯೋ
ತೊಳ್ಕ. ನೀನ್ ಅದ್ಯಾ ಅಮ್ಮ ಇದ್ರಲ್ಲಿ ಮಣೆ ಇಟ್ಟಿದ್ಯಾ ಅಂತ ನಾನು
ನಾನು ಬೆಳಗ್ಗೆ ಇಟ್ಟದೆ ಜ್ಞಾಪನ ಐತೆ ಹಂಗೆ.
ಯಾವುದೋ ಜ್ಞಾನ ನೋಡಿರು ನೀನು.
ಏನು ಮಾಡೋಣ ಅದೇ. ಹಾಂ ನೋಡಿ ಎಷ್ಟು ದಪ್ಪ ಇದೆ ಚಾಕು. ಟಂಟಡೌನ್
ನಿಂತ್ರನೇ ಐತೆ.
ನೋಡಿ ಹೆಂಗಂತಾಳೆ, ನನ್ನ ಥರ ಐತಂತೆ.
ಡುಮ್ ಡುಮ್ಮಕ್ಕೆ.
ಡುಮ್ ಡುಮ್ಮಕ್ಕೆ, ನಾನು ಡುಮ್ಮಕ್ಕಿದ್ದೀನಿ ಅಂತೆ, ಡುಮ್ ಡುಮ್ಮಕ್ಕಿದೆ ಅಂತ ಹೇಳ್ತಾಳೆ.
ಎಸ್.
ಅದಕ್ಕೆ ಇವಾಗ ಈ ಥರ ಕುಯ್ಕೊಂಡಿದ್ದೀನಿ, ಚಾಪರಲ್ಲಿ ಮಾಡಿಬಿಡ್ತೀನಿ, ಈಸಿ ಆಗುತ್ತೆ. ಎಲ್ಲಮ್ಮ ಹಾಂ ಅದನ್ನು ಉತ್ತರಿಸ್ಕೊಂಡು ಕುತ್ಕೊಳೋದ್ಕಿಂತ ಕುಯ್ದ್ಬಿಟ್ಟು ಚಾಪರಲ್ಲಿ ಹಾಕ್ಬಿಡೋದು.
ಮಾಡಬೇಡ ಚಾಪರ್, ಕಷ್ಟಪಟ್ಟು ಮಾಡು.
ಅದಕ್ಕೊಂಚೂರು ಡ್ರೈ ಗೋಬಿ ಥರ ಮಾಡಿಕೊಟ್ಬಿಡ್ತೀನಿ ಪಾಪ.
ಬೆಳಗ್ಗೆನೂ ಮಾಡೋಕ್ಕಾಗ್ತಿತ್ತ ಇದನ್ನ?
ಬೆಳಗ್ಗೆ ಹೊತ್ತು ಟಿಫನ್ ಟೈಮಲ್ಲಿ ಮಾಡೋಕ್ಕಾಗಲ್ಲ, ಈ ಕಡೆ ತಿಂಡಿನೂ ಮಾಡ್ಕೊಂಡು ಈ ಕಡೆ ಸ್ನ್ಯಾಕ್ಸು ಮಾಡೋಕ್ಕಾಗಲ್ಲ. ಒಂದೊಂದು ಟೈಮ್ ಮಾಡ್ಬೋದು ಅನ್ಸುತ್ತೆ.
ಏನಾದರೂ ಇದು ಮಾಡಿದ್ರೆ ಟೊಮೊಟೊ ಬಾತ್ ಆ ಥರದ್ದು ಏನಾದರೂ ಮಾಡಿದ್ರೆ
ಏನಾದರೂ ಟೊಮೊಟೊ ಬಾತು ಚಿತ್ರಾನ್ನ ಈ ಥರ ಮಾಡಿದ್ರೆ ಮಾಡಿಬಿಡ್ಬೋದು. ಈ ಚಪಾತಿ ಪೂರಿ ಎಲ್ಲ ಮಾಡ್ತಾಯಿದ್ರೆ ಮಾಡೋಕ್ಕಾಗಲ್ಲ.
ನಂಗೆ ಬಿಡ್ಸೋಕ್ಕಾಯ್ತಿಲ್ಲ ಅಷ್ಟು ಶಕ್ತಿ.
ಹ್ಞೂ ಹಾಂ ಹೇಳ್ಕೊಡು. ಹಾಂ ಅಕ್ಕ
ಅದಕ್ಕೆ ನಾನು ಹೆಂಗೆ ವಿಡಿಯೋ ಐತೈತೆ.
ಓದ್ಕೊ ನಡಿ, ತಿನ್ನಿಸ್ಕತಿ ಅಪ್ಪು ನಡೀತ ಓದೇ ನಡಿ, ಓದ್ಕೊ ನಡಿ.
ನೀನೇ ಬೈತೀಯ, ವಿಡಿಯೋ ಮಾಡ್ಕೊತೀಯ. ನಮ್ಮ ಕಣ್ಣಲ್ಲಿ ನೀರು ಬರ್ತೈತೆ.
ಅಳಿಸ್ತಾ ಇದ್ದೀನಂತೆ ನೋಡಿ, ನಾನು ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತೆ.
ತಾಳಿ ಹೇಳ್ತೀನಿ.
ಹಾಂ ಅಷ್ಟೆ. ಸೆಕೆಂಡು 2.
Faithful dog. Wise cat. Owl. Owl.
ಈ ಥರ ಸಣ್ಣ ಕುತ್ತರಿಸ್ಕೊಳ್ಳಿ ಒಂದು ಬೌಲಿಗೆ. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ಸುಮ್ಮನೆ ಜಾಸ್ತಿ ಮಾಡಿದ್ರೆ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನನಗೆ ಎಷ್ಟು ಬೇಕಷ್ಟು ಇನ್ನು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಏನಾದರೂ ಮತ್ತೆ ಒಂದು ಸ್ವಲ್ಪ ಕಟ್ಲೆಟ್ ಥರ ಬರುತ್ತೆ, ಅದನ್ನು ಆ ಥರದ್ದು ಮಾಡ್ಕೊಡೋಣ ಬಿಡು ಸ್ನ್ಯಾಕ್ಸಿಗೆ ಸ್ಕೂಲಿಗೆ ಅಂದ್ಕೊಂಡು ಎತ್ತಿಕ್ತೆ. ಇವಾಗ ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಕಾರ್ನ್ಫ್ಲೋರು ಮತ್ತು ಮೈದಾ ಹಿಟ್ಟು, ಖಾರದ ಪುಡಿ ನೀವು ನೋಡ್ಕೊಳ್ಳಿ, ಕ್ವಾಂಟಿಟಿ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾನು ಎರಡೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. 2 ಸ್ಪೂನು ಕಾರ್ನ್ಫ್ಲೋರು, 2 ಸ್ಪೂನ್ ಮೈದಾ ಹಿಟ್ಟು, ಸ್ವಲ್ಪ ದೊಡ್ಡ ದೊಡ್ಡ ಸ್ಪೂನಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಖಾರದ ಪುಡಿ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಉಪ್ಪು ಅಷ್ಟೇ. ನೀವು ಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಯಾಕೆ ಗೊತ್ತಾ ಹಾಕ್ಕೊಂಡಿದ್ದೀನಿ ನಾನು ಇವಾಗ? ನಾನು ಮಸಾಲೆ ಮಾಡೋದಿಲ್ವಲ್ಲ, ಅದಕ್ಕೋಸ್ಕರ. ನೀವು ಮಸಾಲೆ ಮಾಡ್ಕೊಳೋದಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಡಿ, ಬರೀ ಮೈದಾ ಹಿಟ್ಟು, ಕಾರ್ನ್ಫ್ಲೋರು, ಉಪ್ಪು. ನೀವು ಒಂಚೂರು ಕಲರ್ ಇದ್ದರೆ ಕಲರ್ ಹಾಕ್ಕೋಬೋದು. ಈ ಥರ ನಾವು ಚಿಂಟ್ಕಿ ಒಂದು ಸ್ವಲ್ಪ ಚುಮ್ಸ್ಕೋಬೇಕಷ್ಟೇ. ಮೇಲ್ಗಡೆ ಚುಮ್ಸ್ಕೊಂಡು ನಿಮಗೆ ಹದ ನೋಡ್ಕೊಳ್ಳಿ, ತುಂಬ ನೀರು ಹಾಕಬೇಡಿ, ಅದು ಕೋಸಲ್ಲಿ ನೀರಿನ ಅಂಶ ಇರುತ್ತಲ್ಲ ಬಿಟ್ಕೊಳತ್ತೆ, ಅದಕ್ಕೋಸ್ಕರ. ನಾನು ಗೋಲ್ಡ್ ವಿನ್ನರ್ ಆಯಿಲ್ ಬಳಸ್ತಾ ಇದ್ದೀನಿ. ನಾನು ಯಾವಾಗಲೂ ಇದನ್ನೇ ಬಳಸೋದು, ಇನ್ನು ಸನ್ಫ್ಲವರ್ ಏನೋ ಆಯಿಲ್ ಬಳಸೋದಿಲ್ಲ, ಗೋಲ್ಡ್ ವಿನ್ನರ್ ಬಳಸ್ತೀನಿ, ಚೆನ್ನಾಗಿದೆ ಇದು ಮಾತ್ರ. ಅದಕ್ಕೆ ಇವಾಗ ಕಲಸ ಕಡೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಎಣ್ಣೆ ಕಾಯ್ದಿದೆ. ನಾನು ಉಂಡುಂಡೆ ಮಾಡ್ಕೊಂಡು ಒಂಥರ ಒಂದು ಸ್ವಲ್ಪ ನೀವು ನೋಡ್ಕೊಳ್ಳಿ, ಚಿಕ್ಕ ಚಿಕ್ಕದು ಮಾಡ್ಕೊಳ್ಳಿ, ಯಾಕೆಂದರೆ ಚೆನ್ನಾಗಿರುತ್ತೆ ಮಕ್ಕಳಿಗೂ ಪುಟ್ ಪುಟಾಣಿದಿದ್ರೇ ಚೆಂದ ಅಲ್ವ. ಅದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕದು ಉಂಡೆ ಮಾಡ್ಕೊಂಡು ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ನೀವು ತುಂಬ ನೀರು ಥರ ಕಲಿಸ್ಕೊಬಿಡಿ, ಅವಾಗ ಬರೋದೇ ಇಲ್ಲ. ಗೋಬಿ ಮಾತ್ರ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಮಾತ್ರ ಕ್ಲೀನಾಗಿ ಮೀಡಿಯಮು ಅಲ್ಲ, ಈ ಕಡೆ ಸ್ಮಾಲು ಅಲ್ಲ, ಒಂದು ಸ್ವಲ್ಪ ಇದು ಮೀಡಿಯಮಾಗಿ ಇಟ್ಕೊಳ್ಳಿ, ಈ ಕಡೆ ಸಣ್ಣಕ್ಕೂ ಮಾಡ್ಕೊಳ್ಳಿ, ಯಾಕೆಂದರೆ ಎಣ್ಣೆ ಕುಡಿಯುತ್ತೆ. ಕ್ರಿಸ್ಪಿಯಾಗಿ ಕರುಮ್ ಕರುಮ್ ಥರ ಎಷ್ಟು ಚೆನ್ನಾಗಿ ಬಂದಿತ್ತು ಮಾತ್ರ ಅಂದರೆ ಸೂಪರಾಗಿತ್ತು. ನೀವು ಬೇಕಾದ್ರೆ ಮಸಾಲೆ ಹಾಕ್ಕೊಬೋದು, ನಾನು ಮಸಾಲೆ ಮಾಡೋದು ಬೇಡ, ಒಂಥರ ಆಗ್ಬಿಡುತ್ತೆ ತಿನ್ನೋಕ್ಕೆ ಅಂದ್ಬಿಟ್ಟು ನಾನು ಮಾಮೂಲಿ ಈರುಳ್ಳಿ ಮತ್ತು ಸಣ್ಣ ಕುದುರಿಸ್ಕೊಂಡು ಅದ್ರ ಮೇಲೆ ಉದುರಿಸ್ಬಿಟ್ಟು ಕೆಚಪ್ ಮಾಡಿ ಕೊಟ್ಟೆ. ಸರಿ ಅಂದ್ಬಿಟ್ಟು ರಾತ್ರಿಗೆ ಊಟಕ್ಕೆ ನಾನು ತರಕಾರಿ ಗೊಜ್ಜು ಮಾಡಿಬಿಟ್ಟು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ನಾಳೆಗೆ ಹೆಂಗಾಯಿತು ಅಂದರೆ ಮಾತ್ರ ನಿಮಗೆ ನೋಡಿ ನನಗೆ ಫುಲ್ಲು ಇವತ್ತೆಲ್ಲ ಫುಲ್ಲು ನಾನು ಗೋಬಿನೂ ಮಾಡ್ಕೊಂಡು ಸಂಜೆ ಮೇಲೆ ಅಲ್ವಾ, ಗೋಬಿನೂ ಮಾಡ್ಕೊಂಡು ನಿಂತ್ಕೊಂಡು ರೊಟ್ಟಿ ಎಲ್ಲ ಹಾಕ್ಕೊಂಡು ತರಕಾರಿ ಗೊಜ್ಜೆಲ್ಲ ಮಾಡ್ಕೊಂಡು ಇನ್ನು ನಾಳೆಗೆ ನನಗೆ ಮರ್ತೋಗ್ಬಿಟ್ಟಿದೆ ಗೌರಿ ಹಬ್ಬ ಅಂದ್ಬಿಟ್ಟು ನನಗೆ.
ಅಮ್ಮ, ಎಕ್ಸಾಂಪಲ್ ಹೇಳ್ಕೊಡು ಅವರಿಗೆ. ಹೆಂಗ್ ಇರು ಕುಕ್ಕರ್. ಇದೊಂದು ನಾನು ಕುಯ್ತೀನಿ. ಕುಕ್ಕರ್ ಇಡು. ನಾನು ಕುಯ್ಯೋ ಕೊಡು.
ಸರಿ ಅಂದ್ಬಿಟ್ಟು ಇವತ್ತೇ ಸ್ವಲ್ಪ ಮಾಡಿಕೊಂಡ್ರೆ ಕೆಲಸ ಆಗಿರ್ತಿತ್ತು, ನಾನು ಸರಿ ಬಿಡು ಅಂತ ಅಂದ್ಕೊಂಡು ನೆಕ್ಸ್ಟ್ ಡೇ ಎಲ್ಲ ಕೆಲಸ ಮಾಡಿಕೊಂಡೆ. ಫುಲ್ಲು ನನಗೆ ಸುಸ್ತೇ ಆಗೋಯ್ತು. ಸರಿ, ಇವಾಗ ತರಕಾರಿ ಎಲ್ಲ ಉತ್ತರಿಸ್ಕೊಂಡಿದ್ದೀನಿ. ಎಲ್ಲ ತರಕಾರಿ ಇತ್ತು, ಬೀನ್ಸು, ಕ್ಯಾರೆಟು, ಬೀಟ್ರೋಟು, ಒಂದು ಸ್ವಲ್ಪ ಕ್ಯಾಪ್ಸಿಕಮ್, ಎಲ್ಲ ಥರ ಮಿಕ್ಸ್ ತರಕಾರಿ ಹಾಕಿದ್ರೆ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಕಾಳು, ಹೆಸ್ರು ಕಾಳು ಮತ್ತು ತೊಗರಿಬೇಳೆ, ನಿಮಗೆ ಯಾವ ಥರ ಬೇಳೆ ಬೇಕೋ ಆ ಥರ ಹಾಕ್ಕೊಬೋದು. ನಾನು ಯಾವುದೋ ಬೇಳೆ ಹಾಕ್ಕೊಂಡಿಲ್ಲ, ಮಾಮೂಲಿ ಪ್ಲೇನಾಗಿ ಹಂಗೆ ಗೊಜ್ಜು ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಮತ್ತು ನೀವು ಪೂರಿಗಾಗಲಿ, ಚಪಾತಿ, ದೋಸೆ, ಸೈಡಿಗೆ ಏನಕ್ಕಾದ್ರೂ ಅನ್ನ ಮಾಡಿಕೊಂಡ್ರೆ, ಸಾರಿ ರಸಮ್ ಏನಾರ ಮಾಡಿಕೊಂಡ್ರೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಮಾತ್ರ, ಸೂಪರಾಗಿರುತ್ತೆ. ಸರಿ, ಇವಾಗ ನಾನು ಈರುಳ್ಳಿ, ಟೊಮೊಟೊ, ಸಾಸಿವೆ, ಕರಿಬೇವು ಸೊಪ್ಪೆಲ್ಲ ಹಾಕ್ಬಿಟ್ಟು ಈರುಳ್ಳಿ ಫ್ರೈ ಆದಮೇಲೆ ನಾನು ತರಕಾರಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೆ. ನಾನು ಮಿಕ್ಸ್ ತರಕಾರಿ ಎಲ್ಲ ವಾಶ್ ಮಾಡಿ ಕ್ಲೀನಾಗಿ ಹಾಕ್ತೆ. ಹಾಕ್ಬಿಟ್ಟು ನೀವು ಸಾಂಬಾರು ಪುಡಿ, ಖಾರ ಪುಡಿ, ಅದೇ ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡ್ರ್ ಎರಡನ್ನೂ ಮಿಕ್ಸ್ ಮಾಡಿ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ನಾನು ಕಾಯಿ ತುರಿ ಹಾಕ್ಕೊತಿದ್ದೀನಿ ಮೇಲ್ಗಡೆ. ಈ ಥರ ಮಾಡೋದ್ರಿಂದ ಸೂಪರಾಗಿರುತ್ತೆ ಮತ್ತು ಟೇಸ್ಟ್ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಉಪ್ಪೆಲ್ಲ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ಒಂದು 5-6 ವಿಸಿಲ್ ಹೊಡ್ಸಿ ಮಾತ್ರ ತಲೆನೇ ಕೆಡಿಸ್ಕೊಬೇಡಿ. ಯಾಕೆಂದರೆ ತರಕಾರಿ ಎಲ್ಲ ಫುಲ್ಲು ಸ್ಮ್ಯಾಶ್ ಆಗ್ಬೇಕು. ನನ್ನ ಮಗಳಿಗೆ ಮಾತ್ರ ಫುಲ್ಲು ಸ್ಮ್ಯಾಶ್ ಆಗಿ ಫುಲ್ಲು ಮೆತ್ತಗಿರ್ಬೇಕಿಲ್ಲ, ತರಕಾರಿನೇ ತಿನ್ನೋದಿಲ್ಲ ಅವಳು. ಈ ತರಕಾರಿ ಗೊಜ್ಜು ನನ್ನ ಮಗಳು ತಿಂದಲೇ ಇರೋಳು ತಿಂತಾಳೆ ಅಂದರೆ ನೀವೇ ಅಂದ್ಕೊಳ್ಳಿ ಎಷ್ಟು ಚೆನ್ನಾಗಿರುತ್ತೆ ತರಕಾರಿ ಗೊಜ್ಜು ಅಂದರೆ ಮಾತ್ರ. ಸರಿ ಅಂದ್ಬಿಟ್ಟು ನಾನು ಇವಾಗ ರೊಟ್ಟಿಗೆ ಈ ಕಡೆ ಸೈಡು ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ನೀರು ಕುದಿಬೇಕಾದ್ರೆ ಈ ಹಸಿಟ್ಟು ಹಾಕ್ಕೊಂಡಿದ್ದೀನಿ. ಅನ್ನ ಇದ್ದಿದ್ರೆ ಅನ್ನ ಹಾಕ್ಕೊತಿದ್ದೆ, ಅನ್ನ ಇರಲಿಲ್ಲ, ಅದಕ್ಕೋಸ್ಕರ ನಾನು ಈ ಥರ ಮಿದ್ಕೊಂಡಿದ್ದೀನಿ. ಚೆನ್ನಾಗಿ ಮಿದಿಬೇಕು, ಎಷ್ಟು ಮಿದ್ಕೋಬೇಕು ಅಂದರೆ ಫುಲ್ಲು ಅಣಬೆ ಥರ ಆಗೋಗುತ್ತೆ. ಅವಾಗ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತೊಂದು ಚೂರು ಅರ್ಧೋಗೋದಿಲ್ಲ. ಸರಿ, ಇವಾಗ ನಾನು ಕಲಿಸ್ಕೊಂಡಿದ್ದೇನೆ. ಕಲಿಸ್ಕೊಂಡು ಇವಾಗ ರೊಟ್ಟಿ ಹಾಕ್ತಾಯಿದ್ದೀನಿ. ಹೊಟ್ಟೆನೇ ಹಶು ಅಂತಿದ್ರು ನನ್ನ ಮಕ್ಕಳು. ಸರಿ ಅಂದ್ಬಿಟ್ಟು ನಾನು ಇವಾಗ ರೊಟ್ಟಿ ಹಾಕ್ಕೊಡ್ತಾಯಿದ್ದೆ. ಒಂದೊಂದೇ ಪುಟ್ ಪುಟಾಣಿ ರೊಟ್ಟಿ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ ಮಕ್ಕಳಿಗೆ ಅಂತ ಇವಾಗ ಹಾಕ್ತಾಯಿದ್ದೀನಿ. ಇವಾಗ ರೊಟ್ಟಿ ಹಾಕ್ತೆ. ಹಂಚು ಬಿಸಿ ಇರಬೇಕು, ತುಂಬ ತಣ್ಣಗಿದ್ದಾಗ ಹಾಕ್ಬೇಡ, ಅದು ಚೆನ್ನಾಗೇ ಇದು ಬೆಂದದಾಗಲ್ಲ. ಅದಕ್ಕೆ ಇವಾಗ ನಾನೊಂದು ಚಿಕ್ಕದೊಂದು ಬಟ್ಟೆ ಇಟ್ಕೊಂಡಿದ್ದೀನಿ, ವೈಟ್ ಕಾಟನ್ ಬಟ್ಟೆ. ಅದನ್ನು ಎಲ್ಲ ಕಡೆ ನೀರು ಸವರ್ಬಿಟ್ಟು ನಾನಿವಾಗ ಎಲ್ಲ ಕಡೆ ತಿರ್ಗಿಸ್ಕೊಬಿಟ್ಟು ಎಲ್ಲ ಕಡೆ ಬೇಯಿಸ್ಕೊತಾ ಇದ್ದೀನಿ. ಒಲೆ ಇದ್ದರೆ ಒಲೆ ಸೈಡಲ್ಲಿ ಮೂಲೆ ಇಟ್ಬಿಡ್ಬೋದಾಯ್ತು, ಒಂಥರ ಸೀದೋಗಿರೋ ಥರ ಆಗುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ. ಸುಡ್ತೈತೆ, ಬಿಸಿ ಬಿಸಿ ಆಗಿದೆ, ಸೂಪರಾಗಿದೆ ಮಾತ್ರ. ಊಟ ಮಾಡ್ತೀನಿ, ಆಮೇಲೆ ಸಿಗ್ತೀನಿ. ಓಕೆ, ಹಾಯ್. ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಎಷ್ಟೊತ್ತಾಯ್ತು ಗೊತ್ತಾ? 12:30, 12:45 ಆಗಿದೆ. ಅದಕ್ಕೆ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ನಾನು, ಇವತ್ತು ಗೌರಿ ಹಬ್ಬ ಅಲ್ವಾ, ನಾಳೆ ಗಣೇಶ ಹಬ್ಬ, ಅದಕ್ಕೋಸ್ಕರ ಎಲ್ಲ ಫುಲ್ಲು ಅಡುಗೆ ಮನೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಸಾಂಬಾರೆಲ್ಲ ಮಾಡಿದೆ. ಒಂಚೂರು ಹುರುಳಿಕಾಳಿತ್ತು, ಹುರುಳಿಕಾಳು ಸಾಂಬಾರು ಮಾಡಿಬಿಟ್ಟು ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಅದಕ್ಕೆ ದೇವ್ರ ಪತ್ರ ಒಂಚೂರು ತೊಳ್ಕೊಬೇಕು. ತೊಳೆದ್ಬಿಟ್ಟು ಸಂಜೆ ದೀಪ ಹಚ್ಚೋಣ ಅಂದ್ಕೊಂಡೆ. ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಇಷ್ಟೊತ್ತೇ ಆಗೋಯ್ತು. ಅದಕ್ಕೋಸ್ಕರ ಸರಿ ಬಿಡು ಅಂದ್ಬಿಟ್ಟು ಎಲ್ಲ ತೊಳೆದ್ಬಿಟ್ಟು ಸಂಜೆ ದೀಪ ಹಚ್ತೀನಿ. ಅಬ್ಬ ವಾಶ್ರೂಮ್ ತೊಳಿತಾ ಇದ್ನಲ್ಲ, ಕಣ್ಣಿಗೆ ಅದು ಲಿಕ್ವಿಡ್ದು ಆಗ್ಬಿಡ್ತು, ಕೆಂಪಗಾಗ್ಬಿಟ್ಟಿದೆ, ಉರಿತಾ ಇತ್ತು. ಒಂದೇ ಸಲ ಸಡನ್ನಾಗಿ ಅದು ಕಣ್ಣಲ್ವಾ, ಅದು ಬ್ರಷಲ್ಲಿ ಹಿಂಗೆ ಅಂತ ಇದ್ನಲ್ಲ, ಕಣ್ಣಿಗೆ ಆರ್ಬಿಡ್ತು. ಅದಕ್ಕೆ ಉರಿತಾ ಇದೆ. ಈ ಕಡೆ ಏನು ಅಷ್ಟೊಂದು ಏನಾಗಿ ಎರಡು ಕಣ್ಣಿಗೆ ಆರ್ತು, ಅದು ಈ ಕಡೆ ಜಾಸ್ತಿ ಆಯಿತು, ಕೆಂಪಗಾಗ್ಬಿಟ್ಟಿದೆ. ಅದಕ್ಕೆ ಇವಾಗ ಒಂಚೂರು ದೇವ್ರ ಪತ್ರ ಎಲ್ಲ ಬೆಳಗಿಟ್ಬಿಟ್ಟು ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಬಿಟ್ರೆ ಸಂಜೆ ದೀಪ ಹಚ್ತೀನಿ. ಇವತ್ತು ಆಗಲಿಲ್ಲ ಬೆಳಗ್ಗೆ, ಇನ್ನು ಮಕ್ಕಳಿಗೆಲ್ಲ ತಿಂಡಿ ಎಲ್ಲ ಮಾಡಿ ಕೊಟ್ಕಸ್ಬಿಟ್ಟು ಅವ್ನಿಗೆ ಎಕ್ಸಾಮ್ ಬೇರೆ ಇತ್ತಲ್ಲ, ಓದಿಸ್ಕೊಂಡು ಕೂತಿದ್ದೆ. ಇನ್ನು ಮಾಡಿದ್ರೆ ಆಗುತ್ತೆ ಬಿಡು, ಸಂಜೆ ದೀಪ ಹಚ್ಚೋಣ ಅಂದ್ಕೊಂಡು ನಾನು ಒಂಚೂರು ಒಬ್ಬಿಟ್ಟು ಏನಾರ ಮಾಡ್ತೀನಿ, ಒಂದು ಸ್ವಲ್ಪ ಸ್ವೀಟ್ ಏನಾರ ಮಾಡಿ ದೇವ್ರ ಹತ್ರ ನೈವೇದ್ಯಕ್ಕೆ ಇಟ್ಬಿಟ್ಟು ದೀಪ ಹಚ್ತೀನಿ. ಸರಿ, ಏನಾರ ಮಾಡ್ತೀನಿ ಅಂತ ತೋರಿಸ್ತೀನಿ ಅಷ್ಟೇ. ಫಸ್ಟ್ ಇವಾಗ ದೇವ್ರ ಪತ್ರ ಎಲ್ಲ ಬೆಳಗ್ಬಿಟ್ಟು ಎಲ್ಲ ಎಲೆನೆಲ್ಲ ಇಲ್ಲಿ ಹಾಕ್ಬಿಟ್ಟಿರ್ತೀನಿ. ಒಂದೇ ಸಲ ಲಾಸ್ಟಿಗೆ ತೆಗ್ದ್ಬಿಟ್ಟು ಇದಕ್ಕೆ ಹಾಕ್ಬಿಡ್ತೀನಿ, ಡಸ್ಟ್ಬಿನ್ನಿಗೆ ಹಾಕ್ತೀನಿ, ಇಲ್ಲ ಕೆಳಗಡೆ ಹೋಗಿ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ. ನೆನ್ನೆ ತಾನೇ ಎಲ್ಲ ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟಿದ್ದೀನಿ, ಸುಮ್ಮನೆ ಆಮೇಲೆ ಒಂಥರ ಬತ್ತೋದಂಗೆ ಆಗ್ಬಿಡುತ್ತೆ. ಎಲ್ಲ ಗಿಡಕ್ಕೆಲ್ಲ ನೀರು ಹಾಕಿದ್ದೆ ನಿನ್ನೆ, ಮಳೆ ಬೇರೆ ಬಂದಿತ್ತಲ್ಲ.
ಇವಾಗ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟೆ. ಫಸ್ಟು ನಾನು ಮೈದಾ ಹಿಟ್ಟು ಕಲಸಿ ಇಟ್ಟಿಟ್ಬಿಡ್ತೀನಿ. ನಾನು ದೇವ್ರ ಮನೆಯೆಲ್ಲ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡೆಲ್ಲ ಮಾಡೋಷ್ಟೊತ್ತಿಗೆ ಮೈದಾ ಹಿಟ್ಟು ಚೆನ್ನಾಗಿ ನೆಂದಿರುತ್ತೆ. ಅದಕ್ಕೋಸ್ಕರ ನಾನು ಮೈದಾ ಹಿಟ್ಟು ಎಷ್ಟು ಬೇಕು ನಾನು ಅಷ್ಟು ಮಾಡ್ಕೊತೀನಿ. ಒಂದು 5-6, ಒಂದು 7-8 ಮಾಡ್ಕೊತೀನಿ. ತುಂಬ ನನ್ನ ಮಕ್ಕಳು ಏನು ತಿನ್ನೋದಿಲ್ಲ, ಏನೋ ತಿಂದರೆ ಒಂದೊಂದು ತಿಂತಾರೆ, ಸುಮ್ಮನೆ ವೇಸ್ಟ್ ಆಗೋಗುತ್ತೆ ಅಂತ. ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಕಲಿಸ್ಕೊತಾ ಇದ್ದೀನಿ. ಮೈದಾ ಹಿಟ್ಟು ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಮೆತ್ತಗೆ ನೋಡ್ಕೊಂಡು ಕಲಿಸ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಮಾತ್ರ ಮೀಡಿಯಮಾಗಿ ಕಲಿಸ್ಬೇಕು, ತುಂಬ ಗಟ್ಟಿ ಕಲಿಸ್ಬೇಡಿ. ಸರಿ ಅಂದ್ಬಿಟ್ಟು ಎಣ್ಣೆಯಲ್ಲಿ ಜಾಸ್ತಿ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿದ್ಬಿಟ್ಟು ನಾನು ಸೈಡಿಗೆ ಎತ್ತಿಟ್ಟೆ. ಇವಾಗ ದೇವ್ರ ಮನೆ ಬಂದಿದ್ದೀನಿ. ಎಲ್ಲ ಫಸ್ಟೆಲ್ಲ ಕ್ಲೀನಾಗಿ ಮನೆಯೆಲ್ಲ ಒರೆಸ್ಕೊಂಡು ಬೆಳಗ್ಗೆ ಎಲ್ಲ ಆ ದೇವ್ರ ಮನೆ ಮಾತ್ರ ಕ್ಲೀನ್ ಮಾಡಿರಲಿಲ್ಲ ಅಷ್ಟೇ, ಕೆಲಸ ಮಾಡ್ಕೊಂಡು ಸರಿ ಅಂದ್ಬಿಟ್ಟು ಇವಾಗ ಫಸ್ಟ್ ನಾನು ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಮಾಡ್ಕೊಂಡು ನಮ್ಮ ಮನೇಲಿ ಬಂದರು, ಊಟ ಮಾಡ್ಕೊಂಡೆಲ್ಲ ಹೋದರು. ನಾನು ಅಷ್ಟೊತ್ತಿಗೆ ನನಗೆ ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಸಂಜೆ ಆಗೋಗುತ್ತೆ. ಸರಿ ಅಂದ್ಬಿಟ್ಟು ಸಂಜೆ ದೀಪ ಹಚ್ಚಿದ್ರೆ ಆಗುತ್ತೆ ಬಿಡು ಅಂತ ನಾನೆಲ್ಲ ಫಸ್ಟ್ ಫೋಟೋ ಎಲ್ಲ ತೆಗ್ದು ಎಲ್ಲ ಹೊರಗಡೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಎಲ್ಲ ಆಯಿತು. ಟಿವಿ ನೋಡ್ಕೊಂಡು ಹಂಗೇನೆ ಎಲ್ಲ ಮಾಡ್ಕೊತಾ ಇದ್ದೆ. ಒಬ್ಬಳೇ ಇದ್ನಲ್ಲ, ಬೇಜಾರಾಗ್ತಿದ್ರೆ ಟಿವಿ ಹಾಕ್ಕೊಂಡು ಎಲ್ಲ ಅದನ್ನು ಕ್ಲೀನಾಗಿ ಫೋಟೋ ಎಲ್ಲ ಒರೆಸ್ಕೊಂಡು ಎಲ್ಲ ಕುಂಕುಮ ಇಟ್ಕೊಂಡು ಇವಾಗೆಲ್ಲ ಕ್ಲೀನಾಗೆಲ್ಲ ಆಯಿತು. ಎಲ್ಲ ಹೂವು ಎಲ್ಲ ಮುಡ್ಸ್ಕೊತಾ ಇದ್ದೀನಿ. ಸರಿ, ಇವಾಗ ಹೂವು ಎಲ್ಲ ಮುಡಿಸೆಲ್ಲ ರೆಡಿ ಮಾಡಿದೆ. ಇವಾಗ ಒಂಚೂರು ಒಬ್ಬಿಟ್ಟು ಒಂಚೂರು ಮಾಡಿಬಿಟ್ಟು ನೈವೇದ್ಯಕ್ಕೆ ಇಟ್ಬಿಟ್ಟು ದೀಪ ಹಚ್ಬೇಕಷ್ಟೇ. ಸರಿ ಅಂದ್ಬಿಟ್ಟು ಒಂದೇ ಒಂದು ಕಾಯಿ ತೊಗೊಂಡು ಕಾಯಿ ಒಬ್ಬಿಟ್ಟು ಮಾಡೋಣ ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಬೇಳೆ ಒಬ್ಬಿಟ್ಟೇನು ಬೇಡ, ಇದ್ರ ವರಲಕ್ಷ್ಮಿ ದಿವಸ ಬೇಳೆ ಒಬ್ಬಿಟ್ಟೆ ಮಾಡಿದ್ದೆ. ಅದಕ್ಕೋಸ್ಕರ ಒಂದೇ ಒಂದು ದಪ್ಪು ಕಾಯಿ ಇತ್ತು, ಅದಕ್ಕೆ ಅದರೊಳಗೆ ಒಂದೇ ಒಂದು ಕಾಯಿ ಹಾಕ್ಬಿಟ್ಟು ಒಬ್ಬಿಟ್ಟು ಮಾಡೋಣ ಚೆನ್ನಾಗಿರುತ್ತೆ ಅಂದ್ಕೊಂಡೆ. ಕ್ಲೀನಾಗಿ ಕಾಯೆಲ್ಲ ತುರ್ಕೊಂಡಿದ್ದೀನಿ. ಅಣ್ಗಾಯಿ ಇದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಮಾತ್ರ. ನಾನು ಒಂದು ಸ್ವಲ್ಪ ಮೀಡಿಯಮಿಗಿತ್ತು, ಈ ಕಡೆ ಅಣ್ಗಾಯಿನೂ ಅಲ್ಲ, ಈ ಕಡೆ ತುಂಬ ಇದು ಕಾಯಿನೂ ಅಲ್ಲ, ಚೆನ್ನಾಗಿತ್ತು ಮಾತ್ರ ಟೇಸ್ಟ್. ಸ್ವಲ್ಪ ಸಿಹಿ ಇರಬೇಕು ಕಾಯಿ, ಆವಾಗ ಚೆನ್ನಾಗಿರುತ್ತೆ. ಸರಿ, ಎಲ್ಲದನ್ನು ಮಿಕ್ಸಿಲಿ ಇವಾಗ ಮಾಡ್ಕೊಬೇಕು. ಮಿಕ್ಸಿ ರುಬ್ಕೊಂಡು ಕ್ಲೀನಾಗಿ ನೋಡ್ಕೋಬೇಕು, ಮೆತ್ತು ಕಾಯೆಲ್ಲ ಫುಲ್ಲು ಸಾಫ್ಟ್ ಆಗಬೇಕು. ನಾವು ಆವಾಗ ನೋಡ್ಕೊಂಡು ನೋಡ್ಕೊಂಡು ನಾನು ಇವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ಕಾಯೆಲ್ಲ ರುಬ್ಬಿರೋದು ಹಾಕ್ಕೊಂಡೆ. ಬೆಲ್ಲನೆಲ್ಲ ಜಜ್ಕೊಂಡಿದ್ದೆ ಕುತ್ಕೊಂಡು. ಅದು ಸಣ್ಣ ಜಜ್ಕೋಬೇಕು, ಯಾಕಂದರೆ ಅದು ಇದಾಗೋದಿಲ್ಲ, ಕರ್ಗೋದೇ ಇಲ್ಲ. ಇದ್ರೊಳಗಡೆ ನೀರು ಹಾಕಿದ್ರೆ ಮಾತ್ರ ಕರ್ಗೋದದು ಬೆಲ್ಲ. ಅದಕ್ಕೋಸ್ಕರ ನಾನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡೆ. ಇವಾಗ ಬಿಸಿ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಒಲೆ ಮೇಲೆ ನಾವು ಫುಲ್ಲು ಕಾಯೆಲ್ಲ ಕೆಂಪಗಾಗಬೇಕು ಅಲ್ಲಿವರೆಗೂ ನಾವು ಸಣ್ಣ ಉರಿಲು ಸಣ್ಣ ಮೀಡಿಯಮಾಗಿ ಇಟ್ಕೊಳ್ಳಿ. ಮೀಡಿಯಮಾಗಿ ಇಟ್ಕೊಂಡು ನಾವು ಎಲ್ಲ ಕ್ಲೀನಾಗಿ ಹುರ್ಕೋಬೇಕು. ಕ್ಲೀನಾಗಿ ಏನೂ ಹಾಕ್ಬಾರ್ದು, ನೀರು ಏನೂ ಹಾಕ್ಬಾರ್ದು. ಆಮೇಲೆ ಲಾಸ್ಟಿಗೆ ಮಾತ್ರ ಕಡಲೆ ಹಿಟ್ಟು ಅಂದರೆ ಬೋಂಡ್ ಹಿಟ್ಟು ಹಾಕಬೇಡಿ, ಹುರ್ಗಡ್ಲೆ ಇರುತ್ತಲ್ಲ, ಹುರ್ಗಡ್ಲೆನ ಪೌಡ್ರ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ಅದು ತುಂಬ ತೆಳ್ಳಗಾಗುತ್ತಲ್ಲ, ಅದಕ್ಕೋಸ್ಕರ. ನೋಡಿ ಈ ಥರ ತಣ್ಣಗಾದ್ರೆ ಮಾತ್ರ ಇನ್ನೂ ಚೆನ್ನಾಗಿರುತ್ತೆ. ನಾನು ನೋಡ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿ ಇದೆಯಲ್ಲ ಅದಕ್ಕೋಸ್ಕರ ಬಿಸಿ ಸುಡ್ತಾ ಇತ್ತು. ಸರಿ ಅಂದ್ಬಿಟ್ಟು ಇವಾಗ ಸೈಡಿಗೆ ಇಟ್ಟೆ. ಇವಾಗ ತಣ್ಣಗಾಗೋಯ್ತು. ನಾನು ಅದಕ್ಕೇ ಗೋಲ್ಡ್ ವಿನ್ನರ್ ಎಣ್ಣೆ ಎಲ್ಲ ಬಾಟ್ಲಿಗೆ ಹಾಕಿದ್ನಲ್ಲ, ಅದ್ರದ್ದೇ ಪ್ಯಾಕೆಟ್ ಇದೆ, ಅದನ್ನೇ ಕಟ್ ಮಾಡ್ಕೊಂಡು ನಾನು ಇವಾಗ ಒಬ್ಬಿಟ್ಟು ಮಾಡ್ತಾಯಿದ್ದೀನಿ.
ನೋಡಿ, ಈ ಥರ ಮೆತ್ತಗಿರಬೇಕು, ಎಷ್ಟು ಚೆನ್ನಾಗಿ ಈ ಕಡೆ ಅಳ್ಕೋಬೇಕು. ನಾನು ತುಂಬ ಹೊತ್ತಾಯ್ತಲ್ವಾ, ಅದಕ್ಕೆ ಮೈದಾ ಹಿಟ್ಟು ಯಾವಾಗಲೂ ನಾವು ಬೇಗನೆ ಒಂದು 2 ಅವರ್ 3 ಅವರ್ ಮುಂಚೆನೇ ಕಲಸಿಟ್ಬೇಕು, ಅವಾಗ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೋಡಿ, ಇವಾಗ ನಾನು ಹೂರ್ಣನ ಕಲಿಸ್ಕೊಂಡಿದ್ನಲ್ಲ, ಎಷ್ಟು ಚೆನ್ನಾಗಿ ಹೂರ್ಣ ಅಂತೂ ಒಂಥರ ಖರ್ಜೂರ ಥರ ಇತ್ತು, ಮಾತ್ರ ಸೂಪರಾಗಿತ್ತು. ಸರಿ ಅಂತ ಇವಾಗ ನಾನು ಮೋದಕ ಥರ ಮಾಡ್ಕೊಂಡು ಇವಾಗ ತಡ್ತಾ ಇದ್ದೀನಿ. ಆದರೂ ಒಂದೊಂದು ಚುಂಚುಂಟಿ ಬೆಲ್ಲ ಹಂಗೆ ಉಳ್ಕೊಂಬಿಟ್ಟಿದೆ. ನಾನು ಆದರೂ ಜಜ್ಜಿದ್ದೀನಿ ಸಣ್ಣ ಸಣ್ಣಕ್ಕೆ, ಆದರೂ ಒಂದೊಂದು ಚೂರು ಉಳ್ಕೊಂಡಿತ್ತು, ಅದು ಕರ್ಗೋಗ್ಬಿಡುತ್ತೆ. ಸರಿ ಅಂತ ನಾನಿವಾಗ ಇದಿರಲಿಲ್ಲ, ಜಿಂಗು ತೆಗಿಯೋಕೆ ಹೋದೆ ಹಿಂದ್ಗಡೆ ಚುಪ್ಪಿಂದು, ಅದು ಬರಲೇ ಇಲ್ಲ. ಸರಿ ಅಂತ ಸ್ವಲ್ಪ ಸಣ್ಣಕ್ಕೆ ಹಂಗೆ ಕಿತ್ಕೊಂಡ್ಬಿಟ್ಟು ರಬ್ಬರ್ ಹಾಕೊಂಡು ಇಟ್ಕೊಂಡೆ. ಅದು ಈರುಳ್ಳಿ ಸವರಿದ್ರೆ ವಾಸನೆ, ಅದಕ್ಕೋಸ್ಕರ ನಾನು ಈ ಥರ ರಬ್ಬರ್ ಹಾಕ್ಬಿಟ್ಟು ಜಿಂಗ್ ಇಟ್ಕೊಂಡೆ. ನಾವೊಂದು ತಲೆ ಓಡಿಸ್ಬೇಕಲ್ವಾ, ಅದಕ್ಕೋಸ್ಕರ ನಾನು ಈ ಥರ ಜಿಂಗಲ್ಲಿ ಇದು ಮಾಡ್ಕೊಂಡು ನೀರು ಸವರ್ಕೊಂಡು ಇವಾಗ ಒಬ್ಬಿಟ್ಟು ಹಾಕ್ತಾಯಿದ್ದೀನಿ. ಎರಡು ಕಡೆ ಕ್ಲೀನಾಗಿ, ತುಂಬ ಉರಿ ಜಾಸ್ತಿ ಇಟ್ಕೊಬಿಡಿ, ಸೀದೋಗ್ಬಿಡುತ್ತೆ. ಸಣ್ಣ ಮೀಡಿಯಮಾಗಿ ಇಟ್ಕೊಂಡು ಎರಡು ಕಡೆನೂ ಬೇಯಿಸ್ಬೇಕು. ಎಷ್ಟು ಚೆನ್ನಾಗಿ ಬಂದಿತ್ತು ಮಾತ್ರ ಅಂದರೆ ಅದು ಬೆಲ್ಲದಕ್ಕೂ ಅದಕ್ಕೂ ವಾಸನೆ ಗಮ್ ಅಂತಾಯಿತು. ನೋಡಿ, ಸರಿ ಅಂತ ಇವಾಗ ಎಲ್ಲದನ್ನು ರೆಡಿ ಮಾಡಿಕೊಂಡೆ. ಇವಾಗ ದೀಪ ಹಚ್ಚಬೇಕು ಅಷ್ಟೇ. ನೋಡಿ, ಈ ಥರ ಬಾಗಿಲಿಗೆಲ್ಲ ದೀಪ ಹಚ್ಬಿಟ್ಟು ನಾನು ಈ ಥರ ಪೂಜೆ ಮಾಡಿದೆ, ಗೌರಿ ಪೂಜೆ. ಒಬ್ಬರೊಬ್ಬರು ಗೌರಿ ಕೂರಿಸ್ತಾರೆ, ನಾನೇನು ಗೌರಿ ಕೂರಿಸಿಲ್ಲ. ಮಾಮೂಲಿ ಏನಾದ್ರು ನೈವೇದ್ಯಕ್ಕೆ ಮಾಡಿಬಿಟ್ಟು ಫ್ರೂಟ್ಸು, ಹಣ್ಣು, ತೆಂಗಿನಕಾಯಿ ಈ ಥರ ಇಟ್ಬಿಟ್ಟು ನಾನು ಪೂಜೆ ಮಾಡಿದೆ ಅಷ್ಟೇ. ನೋಡಿ, ಸಿಂಪಲಾಗಿ ನಮ್ಮ ಮನೇಲಿ ಈ ಥರ ಗೌರಿ ಪೂಜೆ ಇತ್ತು ಇವತ್ತು. ಸರಿ, ಎಲ್ಲ ಪೂಜೆ ಎಲ್ಲ ಮಾಡಿದೆ ನಾನು. ಅದಕ್ಕೆ ನಾನು ಸ್ವಲ್ಪ ಹಂಗೆ ಇಟ್ಬಿಟ್ಟಿದ್ದೆ, ಬರೀ ಒಂದು 4 ಮಾತ್ರ ಒಬ್ಬಿಟ್ಟು ಮಾಡ್ಕೊಂಡಿದ್ದೆ. ಸರಿ, ನಾನಿವಾಗ ನನ್ನ ಮಗಳು ಬೇಕು ಅಂತ ಅಂದ್ಲಲ್ಲ, ಅವನು ಬೇಗ ಬಂದಿದ್ದೆ, ಇವಳು ಡ್ಯಾನ್ಸ್ ಕ್ಲಾಸ್ ಇತ್ತಲ್ಲ, ಅದಕ್ಕೋಸ್ಕರ ಲೇಟಾಗಿ ಬಂದಳು. ಸರಿ ಅಂತ ಅವಳಿಗೂ ನನಗೂ ಮಾಡ್ಕೊಂಬಿಟ್ಟು ತಿನ್ನೋಣ ಬಿಡು ಅಂದ್ಬಿಟ್ಟು ನಾನಿವಾಗ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಮಾತ್ರ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಒಂದೇ ಒಂದು ಕಾಯಿ ಸಾಕು, ನೀವು ಜಾಸ್ತಿ ಏನು ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮಗೆ ನಿಮ್ಮ ಮನೇಲಿ ನೀವು ತುಂಬ ಜನ ಇದ್ದೀರ ಅಂದರೆ 2 ಕಾಯಿ ಸುಳ್ಕೊಳ್ಳಿ, ಇಲ್ಲಾಂದರೆ ಒಂದೇ ಕಾಯಿ ಸಾಕು. ಎಷ್ಟು ಚೆನ್ನಾಗಿತ್ತು ಅಂದರೆ ಬಿಸಿ ಬಿಸಿ ಒಬ್ಬಿಟ್ಟು ತುಪ್ಪ ಹಾಕೊಂಡು ತಿಂತಾಯಿದ್ರೆ ಮಾತ್ರ ಇನ್ನೊಂದು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ನೀವು ಸಕ್ಕರೆನಾದರೂ ಹಾಕೋಬೋದು, ಬೆಲ್ಲನಾದರೂ ಹಾಕೋಬೋದು. ನಾನು ಸಕ್ಕರೆ ಬೇಡ ಅಂದ್ಬಿಟ್ಟು ಬೆಲ್ಲ ಯೂಸ್ ಮಾಡಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿತ್ತು ಮಾತ್ರ ಅಂದರೆ. ಸರಿ ಅಂದ್ಬಿಟ್ಟು ನಾನಿವಾಗ ಕುತ್ಕೊಂಡು ತಿಂತಾಯಿದ್ದೀನಿ. ನನ್ನ ಮಕ್ಕಳು ಟಿವಿ ನೋಡ್ತಾರೆ, ನನಗೂ ಫುಲ್ಲು ಸುಸ್ತಾಗೋಯ್ತು. ಇವತ್ತಿನ ಕೆಲಸ ಮಾಡೋಷ್ಟೊತ್ತಿಗೆ ಯಪ್ಪ ಕಾಲೆಲ್ಲ ಬಿದ್ದೋಯ್ತು ಮಾತ್ರ. ನೈಟ್ ನನಗೆ ಮನ್ಗಿದ್ರೆ ಸಾಕಾಗಿತ್ತು ಅನ್ಸ್ಬಿಡ್ತು. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ, ವಾಶ್ರೂಮೆಲ್ಲ ತೊಳ್ಕೊಂಡು ಎಲ್ಲ ಮಾಡ್ಕೊಳೋಷ್ಟೊತ್ತಿಗೆ ಸಾಕಾಗೋಯ್ತು. ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.